ಮುಡುಪಿನ ಮನಿ ಮಡಿಯಾಗಿಡಿ.
ಎಲ್ಲಿಂದ ಬಂದ್ರಿ ಫಸ್ಟ್ ಇಂದ ಹೇಳ್ರಿ.
ಫಸ್ಟ್ ಧಾರವಾಡ, ಅಲ್ಲೇ ನಮ್ದು ರೇಣುಕಾದೇವಿ ದೇವಸ್ಥಾನ ಟೆಂಪಲ್ ಇದೆ ರೀ, ರೇಣುಕಾ ದೇವಸ್ಥಾನ ಇದೆ, ಅಲ್ಲಿಂದ ಬಂದೇವಿ.
ಧಾರವಾಡ. ಹಾ. ಹಾ. ಹಾ.
ಆ ನಮ್ಮ ಮುಂಚೆ ಹಿರಿಯರು ಆ ನಾಲ್ಕೈದು ತಲೆಮಾರಿನಿಂದ ಹಗಲ್ ಡ್ಯೂಟಿಗೆ ಹಚ್ಕೊಂಡು ಬೈಲಹೊಂಗಲ್ ಎಡಾಲ್, ಬೈಲಹೊಂಗಲ್ ಅಂತದ ಅಲ್ಲಿ ಎಡಾಲ್ದಿಂದ ಇಲ್ಲಿ ನಡ್ಕೋತ ಬರ್ತಿದ್ರು ಮಂಗಳವಾರ, ಪ್ರತಿ ಮಂಗಳವಾರ ನೀ ನಮ್ಮನಿಗೆ ಒಲ್ಲಪ್ಪ, ನಮ್ಮನಿಗೆ ಬಾ ಅಂತ ಹೇಳಿ. ಅದೇ ಪ್ರಕಾರ ಬರ್ತಾ ಬರ್ತಾ ಇರುವಾಗ ನಮ್ಮ ಮನೆಯವರ ಅಜ್ಜಾಗ ಪ್ರತ್ಯಕ್ಷ ಬಂದು ಪ್ರತ್ಯಕ್ಷ ಬಂದು ಇಲ್ಲೇನೆ ಬಂದು ಇಲ್ಲೇ ಎದುರಿಗೆ ಬಂದು ನಮ್ಮ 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 ಮನೆಯವ್ರ ಅಜ್ಜ ಕೈ ಮೇಲೆ ಕೈ ಹಾಕಿ, ಆ, ನಿನಗೆಲ್ಲಾ ಕೊಟ್ಟಿದ್ದೀನಿ, ಐದ್ನೂರ್ ಕುರಿ ಹೊಲ ಬೇಕಾಗ್ಯದ, ಐದ್ನೂರ್ ಕುರಿ ಎಲ್ಲಾ ಕೊಟ್ಟಿನಿ, ಎಲ್ಲಾ ಕೊಟ್ಟಿನಿ, ಇನ್ನೇನ್ ಬೇಕು ಅನ್ಕೋ, ನೀ ನಮ್ಮ ಮನೆಯೊಳಗ ಶಾಶ್ವತವಾಗಿರ್ಬೇಕು, ಇದೊಂದ ಬಂದ್ರೆ ಸಾಕು ಅಂತ ಹೇಳಿದ್ಲು.
ಹ್ಮ್.
ಆ ಪ್ರಕಾರ ಕೈ ಮೇಲೆ ಕೈ ಹಾಕಿ ವಚನ ಹೇಳಿದ್ಲು ನಮ್ಮ ಮನೆಯವ್ರ ಅಜ್ಜಾಗ.
ಹಾ.
ಅದೇ ಪ್ರಕಾರ ಅದೇ ರೀತಿನ ನಮ್ಮ ನಮ್ಮ ಮನೆಯವ್ರ ಐದ್ ತಿಂಗಳು ಕೂಸಿದ್ದಾಗ ನಮ್ಮ ಅತ್ತೆಯವ್ರ ಮೈಯೊಳಗ, ಅಂದ್ರೆ ನಮ್ಮ ಮನೆಯವ್ರ ತಾಯಿಯವ್ರ ಮೈಯೊಳಗ ಆ ಬಂದ್ ಹಿಂಗೆ ಬಂದ್ಲು. ಬಂದು ಆಕಿ ಬಂದು ಇವಾಗ ಒಂದ್ ಸುಮಾರು ಒಂದ್ ಅರವತ್ತ ಏಳು ವರ್ಷ ಆಯ್ತ್ರಿ ನಮ್ಮಲ್ಲೇ ನೆಲೆಸಿ, ನಮ್ಮಲ್ಲಿ ನೆಲೆಸಿ ಎಲ್ಲ ದೇವಸ್ಥಾನ ಇದೆ, ರೇಣುಕಾ ದೇವಸ್ಥಾನ ಧಾರವಾಡ ಸುಗಿಕೇರಿಯಲ್ಲಿ ದೇವಸ್ಥಾನ ಇದೆ, ನೆಲೆಸಿ ಅಲ್ಲಿಂದ ಬರ್ತೇವ್ರಿ.
ನಿಮ್ಮನೆ ನಿಮ್ಮಲ್ಲಿ ದೇವ್ ಅಲ್ಲಿ ಅಲ್ಲಿ ಹಾ ಹಾ. ಅಲ್ಲಿಂದ ಬರ್ತೀರಿ ನೀವು ಅಲ್ಲ?
ಇವತ್ತಿಗೆ ಬರ್ತಾ ಇದ್ದು ಇವತ್ತಿಗೆ ಆ ಹಿಂದೆ ಹದ್ನಾಲ್ಕು ದಿವ್ಸ ನಡ್ಕೊಂಡಿದ್ದೆ, ಇವತ್ ಮತ್ತೆ ಏಳು ದಿವ್ಸ ನಡ್ಕೊಂಡ್ರ ಅಂತ ಹೇಳಿ ಇವತ್ತಿಗೆ ಮತ್ತೆ ಎರಡನೇ ದಿವ್ಸ ಶುರು ಮಾಡಿದೀನಿ. ಮೇಲೆ ಸ್ಲ್ಯಾಬ್ ಆಗ್ತಾ ಇದೆ, ದೇವಸ್ಥಾನ ಇದೆ. ಬಹಳ ಜಾಗೃತ ಇದ್ದಾಳ್ರಿ. ನಡು ಯಾರು ನಂಬತಾರ ನಂಬಿದವ್ರನ್ನ ಎಂದೂ ಕೈ ಬಿಡೋದಿಲ್ಲ, ಕೈ ಬಿಡೋದಿಲ್ಲ.
ಕೈ ಬಿಡೋದಿಲ್ಲ ತಾಯಿ.
ಆಮೇಲೆ ಆ ತಾಯಿ ನಮ್ಮ ಅತ್ತೆಯವ್ರು ಇರ್ತಾನೆ ನನಗ್ ಬಂದು, ನಮ್ ನಾಲ್ಕ್ ಮಕ್ಳು, ನಾಲ್ಕನೇ ಹುಡುಗಿ ಹೊಟ್ಟೆಯಲ್ಲಿದ್ದಾಗನ ಬಂದ್
ತಾಯಿ ನಿಮ್ಮನೆ ನಿಮ್ಮ ಮೇಲೆ ಬರುತ್ತೆ.
ಬರ್ತಾಳ್ರಿ.